ಮಕ್ಕಳೇ, ನೀವು ಕೌರವರಿಗೂ ಪಾಂಡವರಿಗೂ ಯುದ್ಧವಾದಂತನ್ನು ಕೇಳಿದ್ದೀರಿ. ಯುದ್ಧದಲ್ಲಿ ಪಾಂಡವರು ಗೆಲ್ಲುತ್ತಾರೆ. ಧರ್ಮರಾಜ ಹಸ್ತಿನಾವತಿ ಅರಸನಾಗಿ ಅತ್ಯುತ್ತಮವಾಗಿ ಆಡಳಿತವನ್ನು ಮಾಡ್ತಾ ಇರ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ತಾವು ಯುದ್ಧದಲ್ಲಿ ತಮ್ಮ ಅನೇಕ ಬಂಧು ಬಾಂಧವರನ್ನು ಕೊಂದೆವು ಎನ್ನತಕ್ಕಂತಹ ಪಾಪ ಪ್ರಜ್ಞೆ ಇತ್ತು. ಈ ದುಗುಡವನ್ನು ಅವನು ವೇದವ್ಯಾಸರಲ್ಲಿ ಹೇಳ್ತಾನೆ. ವೇದವ್ಯಾಸರು ಅಶ್ವಮೇಧ ಯಾಗವನ್ನು ಮಾಡಿ ಈ ಪಾಪವನ್ನು, ಈ ದುಗುಡವನ್ನು ಬಗೆಹರಿಸಿಕೋ ಎಂಬುದಾಗಿ ಧರ್ಮರಾಜನಲ್ಲಿ ಹೇಳಿದಾಗ ಪಾಂಡವರು ಅಶ್ವಮೇಧ ಯಾಗವನ್ನು ಮಾಡಲು ತೊಡಗುತ್ತಾರೆ. ಅಶ್ವಮೇಧದ ಕುದುರೆ ಹೊರಡುತ್ತದೆ. ಅದಕ್ಕೆ ಸಾಥಿಯಾಗಿ ಅರ್ಜುನಾದಿಗಳು ಹೋಗ್ತಾರೆ. ಅರ್ಜುನ ನೇತೃತ್ವದಲ್ಲಿಯೇ ಹೋಗುತ್ತದೆ. ಅಶ್ವಮೇಧದ ಕುದುರೆ ಹೋಗಿ ಚಂಪಕಾವತಿ ಎನ್ನುವಂತಹ ದೇಶವನ್ನು ಪ್ರವೇಶಿಸುತ್ತದೆ. ಚಂಪಕಾವತಿ ದೇಶದ ರಾಜ ಹಂಸಧ್ವಜ ಪರಮ ವಿಷ್ಣು ಭಕ್ತ, ಸಜ್ಜನ, ಮಹಾದಾನಿ, ಶೂರ, ಶ್ರೇಷ್ಠ ವ್ಯಕ್ತಿ ಎಂಬುದಾಗಿ ಹೇಳಿಸಿಕೊಂಡಂಥವನು. ಅವನ ಹೆಂಡತಿ ಸುಗರ್ಭೆ, ಮಗಳು ಕುವಲೆ, ಮಕ್ಕಳು ಸುರತ, ಸುಧನ್ವ, ಸುಮರ ಮತ್ತು ಸುದರ್ಶನ. ಹೀಗೆ ಅತ್ಯಂತ ಶ್ರೇಷ್ಠವಾಗಿ ಆಡಳಿತವನ್ನು ಮಾಡುತ್ತಿರುವ ಸಮಯದಲ್ಲಿಯೇ ಚರರು ಬಂದು ಹೇಳ್ತಾರೆ ಅವನಿಗೆ, ಒಂದು ಕುದುರೆ ಬಂದಿದೆ. ತಿಳಿಯುತ್ತದೆ ಅವನಿಗೆ ಅರ್ಜುನನ ಕುದುರೆ ಗೊತ್ತಾಯಿತು. ತಿಳಿದುಕೊಂಡಾಗ ಅದರ ಹಣೆಯ ಮೇಲೆ ಇರ್ತದೆ, ಯಾರು ಕುದುರೆಯನ್ನು ಕಟ್ಟುತ್ತಾರೋ ಅವರು ನಮ್ಮೊಂದಿಗೆ ಯುದ್ಧ ಮಾಡಿ ಗೆಲ್ಲಬೇಕು, ಇಲ್ಲವಾದಲ್ಲಿ ನಮಗೆ ಕಪ್ಪವನ್ನು ಕೊಟ್ಟು ಅಶ್ವಮೇಧ ಯಾಗಕ್ಕೆ ನೆರವಾಗಬೇಕು, ನಮ್ಮೊಂದಿಗೆ ಬರಬೇಕು. ಸುಧನ್ವನಿಗೆ, ಹಂಸಧ್ವಜನಿಗೆ ಅತ್ಯಂತ ಸಂತೋಷವಾಯಿತು. ಅವನು ತನ್ನ ಪ್ರಜೆಗಳಿಗೆಲ್ಲ ಹೇಳ್ತಾನೆ, ಅನೇಕ ವರ್ಷಗಳಿಂದ ನಾವು ಮಹಾವಿಷ್ಣುವಿನ ಸ್ಮರಣೆ ಮಾಡ್ತಾ ಇದ್ದವರು, ನೆನಪಿನ ಮಾಡ್ತಾ ಇದ್ದಂಥವರು. ದೇಶದ ಜನರೆಲ್ಲರಿಗೂ ಈಗ ಕೃಷ್ಣ ದರ್ಶನದ ಭಾಗ್ಯ ಬಂದಿದೆ. ಆ ಶ್ರೀಕಾಂತನನ್ನು ಕಾಣುವಂತಹ ಸುಸಮಯ ಇದು. ಹಾಗಾಗಿ ಕುದುರೆಯನ್ನು ಕಟ್ಟಿದ್ದೇನೆ ಅಂಥೇಳಿ ಕುದುರೆಯನ್ನು ಕಟ್ಟಿರ್ತಾನೆ ಮತ್ತು ಯುದ್ಧವನ್ನು ಮಾಡಬೇಕು. ಅರ್ಜುನನೊಂದಿಗೆ ಸೆಣಸಿದಾಗ ಅರ್ಜುನನಿಗೆ ಅತ್ಯಂತ ಪ್ರಿಯನಾದಂತಹ ಶ್ರೀಕೃಷ್ಣ ಬಂದೇ ಬರ್ತಾನೆ. ಆಗ ನಮಗೆಲ್ಲರಿಗೂ ಶ್ರೀಕೃಷ್ಣನನ್ನು ನೋಡುವ ಭಾಗ್ಯ, ಆ ಅಮೃತಗಳಿಗಾಗಿ ಸಿದ್ಧರಾಗೋಣ. ಎಲ್ಲರೂ ಈ ಯುದ್ಧದಲ್ಲಿ ಭಾಗಿಯಾಗಬೇಕು, ಬರಬೇಕು. ವಯೋವೃದ್ಧರು, ಅಬಲರು, ಹೀಗೆ ಗರ್ಭಿಣಿ ಸ್ತ್ರೀಯರು ಇಂಥವರು ಬಾರದೇ ಇದ್ದರೂ ಮತ್ತೆಲ್ಲರೂ ಬರಬೇಕು ಎಂಬುದಾಗಿ ಡಂಗುರವನ್ನು ಹೊರಿಸುತ್ತಾನೆ. ಮತ್ತು ಬಾರದೇ ಇದ್ದವರಿಗೆ ಕತಕುತನೆ ಕುದಿಯುತ್ತಿರುವಂತಹ ತೈಲದ ಕೊಪ್ಪರಿಗೆಯಲ್ಲಿ ಎಸೆಯಬೇಕು ಎಂಬುದಾಗಿ ಶಿಕ್ಷೆಯನ್ನು ಸಾರಿರುತ್ತಾನೆ. ಎಲ್ಲರೂ ಬರ್ತಾರೆ. ಸುಧನ್ವನಿಗೆ ಸಿದ್ಧನಾಗಿ ಬರುವ ಸಂದರ್ಭದಲ್ಲಿ ಅವನ ಹೆಂಡತಿಯಾದಂತಹ ಪ್ರಭಾವತಿ ತಡೆಯುತ್ತಾಳೆ. ಎಲ್ಲಿಗೆ ಹೊರಟಿದ್ದೀರಿ ಸ್ವಾಮಿ? ನನಗೆ ಈಗ 16 ವರ್ಷ, ನಿಮ್ಮನ್ನು ವಿವಾಹವಾಗಿ ನಮಗಿನ್ನೂ ಸಂತಾನ ಭಾಗ್ಯವಾಗಿಲ್ಲ. ನೀವು ಶೂರರು, ಧೀರರು, ಸಂತಾನ ಭಾಗ್ಯವಿಲ್ಲದಿದ್ದರೆ ನಮ್ಮ ಜೀವನವೇ ನಿರರ್ಥಕ. ಆದ್ದರಿಂದ ನನ್ನೊಂದಿಗೆ ಸಮಯವನ್ನು ಕಳೆಯಬೇಕು ಎಂಬುದಾಗಿ ಪ್ರಭಾವತಿ ಹೇಳಿದಾಗ ಸುಧನ್ವ ವಿಚಾರ ಮಾಡಿ ತನ್ನ ಹೆಂಡತಿಯೊಡನೆ ಸಮಯ ಕಳೆಯುವುದು ಸರಿ ಎಂಬುದಾಗಿ ಉಳಿತಾನೆ. ನಂತರದಲ್ಲಿ ಮಾರನೇ ದಿನ ಸಿದ್ಧನಾಗಿ ಯುದ್ಧಕ್ಕಾಗಿ ಹೋದಾಗ ಹಂಸಜನಿಗೆ ಸಿಟ್ಟು ಬರ್ತದೆ. ಅವನು ಭಾಳ ನಿಷ್ಠುರವಾದಿ, ತನ್ನ ಮಗನಾದರೂ ನೋಡೋದಿಲ್ಲ. ಹಾಕಿ ಸುಧನ್ವನನ್ನು ಕತಕತನೆ ಕುದಿಯುವ ತೈಲದ ಕೊಪ್ಪರಿಗೆಯಲ್ಲಿ ಯುದ್ಧದಿಂದ ವಿಮುಖನಾಗಿದ್ದಾನೆ, ತನ್ನ ಮಗನಾದರೇನು? ಅವನು ಹೇಳಿದ ಹಾಗೆ ರಾಜನ ಅಪ್ಪಣೆಯನ್ನು ಚಾರಕರು ಪಾಲಿಸಿದರು. ಸುಧನ್ವನನ್ನು ಕತಕತನೆ ಕುದಿಯುವ ಕೊಪ್ಪರಿಗೆಯಲ್ಲಿ ಹಾಕಿದಾಗ ಏನೂ ಆಗಲಿಲ್ಲ. ಅವನು ಶ್ರೀಕೃಷ್ಣ ನಾಮಸ್ಮರಣೆಯನ್ನೇ ಮಾಡ್ತಾ ಇದ್ದ. ಕಮಲದ ಹೂವಿನಂತೆ, ಮಲ್ಲಿಗೆ ಹೂವಿನಂತೆ ಏನೂ ಆಗದೆ ಅವನು ಇದ್ದ. ಆಗ ಎಲ್ಲರಿಗೂ ಆಶ್ಚರ್ಯವಾಯಿತು. ಸುಧರ್ಮ ನನ್ನ ಪರಿಶುದ್ಧ ಎಂಬುದಾಗಿ ಎಲ್ಲರೂ ಹೊಗಳುತ್ತಾರೆ. ನಂತರ ಅವನ ನೇತೃತ್ವದಲ್ಲಿ ಯುದ್ಧಕ್ಕೆ ಹೋಗ್ತಾರೆ. ಅರ್ಜುನನೊಂದಿಗೆ ಹೋರಾಟವನ್ನು ಮಾಡ್ತಾನೆ. ಅರ್ಜುನನನ್ನು ಒಂದು ದೃಷ್ಟಿಯಿಂದ ಸೋಲಿಸಿದಾಗ ಶಂಭು, ಕರ್ಣನ ಮಗ ವೃಷಕೇತುಗಳನ್ನು ಸೋಲಿಸಿ ಅರ್ಜುನನು ಏನು ಮಾಡಬೇಕು ಎಂಬ ವಿಚಾರದಲ್ಲಿದ್ದಾಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ತನ್ನ ಗಿರಿಯನ್ನು ಎತ್ತಿದಂತಹ ಪುಣ್ಯ, ರಾಮಾವತಾರದ ಪುಣ್ಯ, ಕೃಷ್ಣಾವತಾರದ ಪುಣ್ಯಗಳನ್ನು ಧಾರೆ ಎರೆದು ಶಕ್ತಿಯನ್ನು ತುಂಬಿಕೊಡ್ತಾನೆ. ಆಗ ಅರ್ಜುನ ಬಾಣವನ್ನು ಬಿಟ್ಟಾಗ ಸುಧನ್ವ ಹೇಳ್ತಾನೆ, ತಾನು ಬಂದದ್ದೇ ಅದಕ್ಕಾಗಿ. ತನ್ನ ತಂದೆಯವರಾದ ಹಂಸಧ್ವಜರು ಸಹಿತ ಸೆಣಸಾಡಿದ್ದು ಮೋಕ್ಷಕ್ಕಾಗಿ, ಅದಕ್ಕಾಗಿ ನಾನು ಅಂಜವನಲ್ಲ, ಆದರೆ ತಾನು ಪರಮಭಾಗ್ಯವಂತ, ಶ್ರೀಕೃಷ್ಣನ ದರ್ಶನವಾಯಿತು ತನಗೆ ಎಂದು ಹೇಳ್ತಾ ಅವನು ಯುದ್ಧದಲ್ಲಿ ಅರ್ಜುನನ ಬಾಣಕ್ಕೆ ಅವನ ತಲೆ ಕತ್ತರಿಸಲ್ಪಟ್ಟಾಗ ಕೃಷ್ಣ ಪರಮಾತ್ಮನ ಕಾಲಡಿಯಲ್ಲಿ ಅವನ ಶಿರವು ಬೀಳುತ್ತದೆ. ಕೃಷ್ಣ ಪರಮಾತ್ಮನು ಅವನಿಗೆ ಪರಂಧಾಮವನ್ನು ನೊಯ್ಯುವ ಹಾಗೆ ಮಾಡ್ತಾನೆ. ಇದು ಸುಧನ್ವ ಮೋಕ್ಷ ಎಂದೇ ಪ್ರಸಿದ್ಧವಾಗ್ತದೆ. ಇಂಥ ದೈವ ಭಕ್ತರ, ಸಜ್ಜನರ, ವೀರರ ಕಥೆಗಳನ್ನು ನಾವು ಕೇಳಬೇಕು. ನಮ್ಮಲ್ಲೂ ಕೂಡ ಅಂಥ ಒಳ್ಳೆಯತನ, ಸಂಸ್ಕಾರ ಬೆಳೆಯಬೇಕು ಅಂತ ಹೇಳ್ತಾ VN Bhagwat, Barballi.